ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ತೋಟದ ಬೆಳೆಗಾರರ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಗೆ ಸೋಮವಾರ ಪಟ್ಟಣದ ಹಾಪ್ ಕ್ಯಾಂಪ್ಸ್ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಶಿವಪುರ ಗ್ರಾಮದ ಶಿವಮ್ಮ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಸಂಘದ ಉಪಾಧ್ಯಕ್ಷರಾಗಿ ಬಸವಣ್ಣನವರೇ ಮುಂದಿನ ಅವಧಿಗೂ ಮುಂದುವರೆದಿದ್ದಾರೆ. ಈ ಸಂದರ್ಭದಲ್ಲಿ ಚಾಮೂಲ್ ನಿರ್ದೇಶಕ ಎಚ್ ಎನ್ ನಂಜುಂಡಪ್ರಸಾದ್ ನೂತನ ಅಧ್ಯಕ್ಷರಿಗೆ ಶುಭ ಕೋರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ಮಡಿವಾಳಪ್ಪ ಸೇರಿದಂತೆ ಇಲ್ಲಿನ ತೋಟದ ಬೆಳೆಗಾರರ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘದ ಕಾರ್ಯದರ್ಶಿ ಶ್ರೀಕಂಠಪ್ಪ ಸೇರಿದಂತೆ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರು ಹಾಜರಿದ್ದರು.
ರಾಜಶೇಖರ್ ಅವರೇ, ನಾಗರಾಜಪ್ಪನವರೇ, ಗೌರೇಗೌಡ್ರೆ, ಶ್ರೀಕಂಠಪ್ಪನವರೇ, ಶಿವಣ್ಣ ಅವರೇ, ರಾಜಶೇಖರ್ ಅವರೇ, ಜಬ್ಬರ್ ಅವರೇ ಮತ್ತು ಜಗದೀಶ್ ಮೂರ್ತಿ ಅವರೇ, ನಮ್ಮ ಎಲ್ಲ ಮಾಜಿ ಅಧ್ಯಕ್ಷರಾದಂಥ ಮಹೇಶ್ ಶೆಟ್ರೆ, ಜೆಡ್ ಪಿ ಮೆಂಬರ್ ಮಾಜಿ ನಾಗರಾಜ್ ಅವರೇ, ನಮ್ಮ ಮಹೇಶ್ ಅವರೇ ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಈ ಒಂದು ಸಂಘದ ಗೌರವಾನ್ವಿತ ನಿರ್ದೇಶಕರು ಮತ್ತು ಎಲ್ಲ ಸರ್ವ ಸದಸ್ಯರುಗಳೇ, ಬಸವಣ್ಣ ಮತ್ತು ನಮ್ಮ ಈ ಸಂಘದ ಉಪಾಧ್ಯಕ್ಷರಾದಂಥ ಹರೇಪುರ ಬಸವಣ್ಣ ಅವರೇ, ಇದು ನಿಮ್ಗೆಲ್ಲ ತಿಳಿದಿರ್ತಂಗೆ ತಕ್ಕಂಗೆ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ದಿವಂಗತ ಉಮರ್ ಪಾಷಾ ಅವರು, ಮಹದೇವ್ ಪ್ರಸಾದ್ ಅವರು, ಮುನ್ರಾಜ್ ಅವರು, ಜಯಕಿಶನ್ ಶಿವಣ್ಣ ಅವರು, ಇನ್ನಿತರ ಎಲ್ಲ ನಮ್ಮ ನಂಜಪ್ಪನವರು ಎಲ್ಲರ ಒಂದು ಮುಖಂಡತ್ವದಲ್ಲಿ ಅವತ್ತು ಈ ಒಂದು ಸಂಘ ಉದ್ಭವ ಆಯ್ತು. ಅವತ್ತಿಂದಲೂ ನಾವು ಸಕ್ರಿಯವಾಗಿ ಸಂಘದಲ್ಲಿ ಕಾರ್ಯನಿರ್ವಹಣೆ ಮಾಡ್ಕೊಂಡು ಅದನ್ನ ಪ್ರಾಥಮಿಕವಾಗಿ ಒಂದು ಕಟ್ಟಡ, ಒಂದು ಈ ಮಟ್ಟದ ಒಂದು ಕಟ್ಟಡ ಇರಲಿಲ್ಲ. ಒಂದು ಈ ಕೆಳಗಿನ ಕಟ್ಟಡದಲ್ಲಿ ಪ್ರಾರಂಭ ಮಾಡಿ ಒಂದು ಪೆಸ್ಟಿಸೈಡ್ ಅಂಗಡಿ ಮತ್ತೆ ಒಂದು ಪ್ರಾರಂಭ ಮಾಡಿದ್ರು. ಹಣ್ಣಿನ ಅಂಗಡಿ, ಒಂದು ಹಣ್ಣು ಅಂಗಡಿ, ಮತ್ತೆ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಹಣ್ಣು ಅಂಗಡಿ ಇತ್ತು. ಈ ಒಂದು ಸಂಘದಿಂದ ಪ್ರಾರಂಭ ಆಗಿ ಇವತ್ತು ಇಡೀ ಗುಂಡ್ಲುಪೇಟೆ ತಾಲೂಕಿನ ಅಂಗಳ, ತೆರಕಣಾಂಬಿ ಮತ್ತು ಬೇಗೂರು ಮೂರು ಕಡೆ ಹೋಬಳಿ ಕೇಂದ್ರಗಳಲ್ಲಿ ಇವತ್ತು ಒಂದೊಂದು ವ್ಯಾಪಾರ ಮಳಿಗೆಗಳನ್ನ ಸಂಘದ ಮುಖಾಂತರ ತೆರೆದು ಇವತ್ತು ನಮ್ಮ ವಹಿವಾಟನ್ನ ನಡೆಸ್ತಾ ಇದೆ. ಸ್ವಂತ ಕಟ್ಟಡಗಳನ್ನು ಕೂಡ ಮಾಡಿ ಅದಕ್ಕೆ ಈ ಒಂದು ಸಂಘ ಇಷ್ಟು ಉನ್ನತವಾಗಿ ಬೆಳಿಲಿಕ್ಕೆ ಎಲ್ಲರ ಸಹಕಾರ, ಹಿಂದಿನ ಲೋಕಸಭಾ ಸದಸ್ಯರುಗಳಿರ್ಬೋದು, ಶಾಸಕರು, ಮಂತ್ರಿಗಳು, ಮಹದೇವ್ ಪ್ರಸಾದ್ ಅವರು, ಗೀತಾ ಮಹದೇವ್ ಪ್ರಸಾದ್ ಇರ್ಬೋದು, ಗಣೇಶ್ ಪ್ರಸಾದ್ ಇರ್ಬೋದು, ಅಥವಾ ನಮ್ಮ ಗುರುನಾರಾಯಣ ಇರ್ಬೋದು, ಅಥವಾ ಅವ್ರಿಗಿಂತ ಹಿಂದೆ ಇದ್ದಂತ ಲೋಕಸಭಾ ಸದಸ್ಯರುಗಳ ಎಲ್ಲ ಸಹಕಾರದಿಂದ ಇವತ್ತು ಈ ಒಂದು ಮಟ್ಟಕ್ಕೆ ಇದು ಬೆಳ್ಕೊಂಡ್ ಬಂದಿದೆ. ಅದಕ್ಕೆ ಮೂಲ ಕಾರಣಕರ್ತರು ಮಹದೇವ್ ಪ್ರಸಾದ್. ಹಾಗಾಗಿ ಇವತ್ತು ಈ ಒಂದು ಸಂಘದಲ್ಲಿ ಎಲ್ಲ ಅವತ್ತಿಂದ ಇವತ್ತವರೆಗೂ ಏನು ಸಂಘ ನಮ್ಮ ಒಂದು ಸುಮಾರು ಮೂವತ್ತು ಇಪ್ಪತ್ತೈದು ವರ್ಷಗಳ ಇತಿಹಾಸ ಇದೆ. ಮೂವತ್ಮೂರು ವರ್ಷಗಳ ಇತಿಹಾಸದಲ್ಲಿ ಆಡಳಿತ ಮಂಡಳಿ ಇವತ್ತು ನಮ್ಮ ಪರವಾಗಿ ಅವತ್ತಿಂದ ಇವತ್ತವರೆಗೂ ನಡ್ಕೊಂಡು ಬಂದಿದೆ. ಮುಂದಿನ ದಿನಗಳಲ್ಲೂ ಇದೇ ರೀತಿ ಆಗುವಂತ ಎಲ್ಲ ಸಂದರ್ಭಗಳು ಕಾಣ್ತಲೂ ಇದೆ. ಹಾಗಾಗಿ ಯಾಕೆಂದ್ರೆ ನಮ್ಮ ಇಲ್ಲಿ ಬರ್ತಕ್ಕಂಥ ನಿರ್ದೇಶಕರುಗಳಾಗ್ಲಿ, ಸದಸ್ಯರುಗಳಾಗ್ಲಿ ಮತ್ತು ಆಡಳಿತ ಮಾಡಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಗಳಾಗ್ಲಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಇದು ನಮ್ಮ ನಾಯಕತ್ವಕ್ಕೆ ಬೆಲೆ ಕೊಟ್ಟು ಇಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಇವತ್ತು ಈ ಒಂದು ಸಂಘ ಇವತ್ತು ಉನ್ನತ ಸ್ಥಾನಕ್ಕೆ ಬಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ, ಏಕೆಂದ್ರೆ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ, ಈಗ ರಾಜಶೇಖರ್ ಅವರು ಹೇಳಿದ್ರು ಎಲ್ಲ ಹಲವಾರು ನ್ಯೂನತೆಗಳಿದ್ದನ್ನೆಲ್ಲನೂ ಈ ಈ ಒಂದು ಸಂಘದ ಮುಖಾಂತರ ಸರಿಪಡಿಸೋ ಮುಖಾಂತರ ಆ ರಸಗೊಬ್ಬರಗಳಿರ್ಬೋದು, ಬಿತ್ತನೆ ಬೀಜಗಳಿರ್ಬೋದು ಮತ್ತು ಔಷಧಿಗಳಿರ್ಬೋದು, ಇವೆಲ್ಲವನ್ನೂ ಗುಣಮಟ್ಟದ ಕೊಡೋದ್ರ ಮುಖಾಂತರ ಇವತ್ತು ಈ ಒಂದು ಸಂಘ ಈ ಒಂದು ಉತ್ತಮ ಬೆಳಗ್ಗೆ ಬೆಳವಣಿಗೆ ಆಗ್ತಾ ಇದೆ. ನಮ್ಮ ರೈತರು ಕೂಡ ನಮ್ಮ ಸಂಘದಿಂದ ಬಹಳಷ್ಟು ಅನುಕೂಲಗಳು ಆಗ್ತಾ ಇದೆ. ಮತ್ತೆ ತೋಟಗಾರಿಕೆ ಬೆಳೆ ಬೆಳೀತಾ ಇರ್ತಕ್ಕಂತ ಎಲ್ಲ ನಮ್ಮ ರೈತರಿಗೆ ಬಾಳೆ ಇರ್ಬೋದು, ಬೇರೆ ಬೇರೆ ತೋಟದ ಬೆಳೆಗಳ ಏನು ಇದಾವೆ ಹಣ್ಣು ಹಂಪಲುಗಳನ್ನ ಇಲ್ಲಿ ಕೊಂಡ್ಕೊಳ್ಳೋ ಅಂತ ಕೆಲಸ ಕೂಡ ಆಗ್ತಾ ಇದೆ. ಒಂದು ಲಾಭದತ್ತನೂ ಕೂಡ ಇದೆ ಪ್ರತಿ ವರ್ಷ. ಈ ವರ್ಷನೂ ಕೂಡ ಆ ಬರುವ ಇನ್ನೇನು ಕೆಲವೇ ಒಂದು ತಿಂಗಳಲ್ಲಿ ಈ ವರ್ಷದ ವಾರ್ಷಿಕ ಸಭೆ ಕೂಡ ನಡೀತದೆ. ಈ ಸಂಘ ಈ ವರ್ಷನೂ ಕೂಡ ಲಾಭ ಇದೆ ಅನ್ಕೊಂಡಿದ್ದೀನಿ, ಲಾಭ ಇರ್ತದೆ. ಹಾಗಾಗಿ ಈ ಒಂದು ಸಂಘ ಇನ್ನು ಮುಂದಿನ ದಿನಗಳಲ್ಲಿ ಶಿವಮ್ಮ ಅವರು ಅವಧಿ ಕೊನೆ ಅನ್ಸುತ್ತೆ, ಮಡವಾಳಪ್ಪನವರು ಕೂಡ ಈಗ ಬಂದ್ರು. ಹಾಗೆ ನಮ್ಮ ಸಿ ಡಿ ಒ ಅವರು ಕೂಡ ಈ ಒಂದು ಚುನಾವಣೆಯ ಇದಕ್ಕೆ ಭಾಗವಹಿಸಿದ್ದಾರೆ. ಅವ್ರನ್ನ ನಾನು ನೋಡಿದ್ದೆ, ಅವರು ಕೂಡ ಚುನಾವಣಾಧಿಕಾರಿಯಾಗಿ ನಮ್ಮ ಸಿ ಡಿ ಅವರು ಇಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಸಂಘ ಮುಂದಿನ ಆರು ಏಳು ತಿಂಗಳಲ್ಲಿ ಇದರ ಅವಧಿ, ಈ ಸಾರಿನ ಅವಧಿ ಮುಗಿದು ಮುಂದೆ ಚುನಾವಣೆ ಬರ್ತಕ್ಕಂಥ ಒಂದು ಸಂದರ್ಭನೂ ಕೂಡ ಇದೆ. ಹಾಗಾಗಿ ಈ ಒಂದು ಆರು ತಿಂಗಳಲ್ಲಿ ಏನು ಈ ಒಂದು ಶಿವಪ್ಪನವರಿಗೆ ಅವರ ಮಾತು ಕೊಟ್ಟಿತ್ತು ಅವರಂತೆ ಇವತ್ತು ಗಣೇಶ್ ಪ್ರಸಾದ್ ಅವರು ಬೆಳಿಗ್ಗೆ ನನಗೆ ಫೋನ್ ಮುಖಾಂತರ ಮಾತಾಡಿ, ರಂಗಪ್ಪ ಇವತ್ತು ಈ ತರ ಇದೆ, ನೀವು ಅವರು ಭಾಗವಹಿಸಿ ಬನ್ನಿ ಅನ್ನೋ ಮಾತು ಕೂಡ ಹೇಳಿದ್ರು.
ಅದು ಮುಂದೆ ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಏನು ಈ ಹಿಂದೆ ನಡ್ಕೊಂಡು ಈ ಒಂದು ಆಡಳಿತ ಮಂಡಳಿಯ ಸದಸ್ಯರುಗಳನ್ನ ಆಯ್ಕೆ ಮಾಡ್ಕೊಂಡು ಬರ್ತಾ ಇದೀವಿ, ಅದೇ ರೀತಿ ಮುಂದಿನ ಸಾಲಿನಲ್ಲೂ ಕೂಡ ಮಾಡ್ಕೊಂಡ್ ಬರುವಂತ ಕೆಲಸನೂ ಕೂಡ ಆಗ್ಬೇಕಾಗಿರೋದ್ರಿಂದ ತಮ್ಗಳೆಲ್ಲ ಸದಸ್ಯರ ಸಹಕಾರ ಬೇಕಾಗಿದೆ. ಹಾಗಾಗಿ ಇದು ಇನ್ನೂ ಹೆಚ್ಚಿನ ಒಂದು ಉನ್ನತ ಸ್ಥಾನಕ್ಕೆ ಈ ಸಂಘ ಬೆಳವಣಿಗೆ ಆಗ್ಬೇಕಾಗಿದೆ. ಹಾಗಾಗಿ ಯಾಕೆಂದ್ರೆ ರೈತರ ಒಂದು ಆ, ಜೀವನಾಡಿ ಇದ್ದಾಗೆ ಇದು. ಈ ರ- ರೈತರಿಗೆ ಎಲ್ಲ ಬೇಕಾಗಂತ ಎಲ್ಲ ಪದಾರ್ಥಗಳು, ರೈತರಿಗೆ ಸ- ಬೆ- ಬೇಕಾದಂತ ಔಷಧಿಗಳಾಗ್ಲಿ, ಗೊಬ್ಬರಗಳಾಗ್ಲಿ, ಬಿ- ಬಿತ್ತನೆ ಬೀಜಗಳಾಗ್ಲಿ ಎಲ್ಲ, ಮತ್ತೆ ನೀವು ಬೆಳೆದಂತ ಪದಾರ್ಥಗಳನ್ನ ಕೊಂಡ್ಕೊಳ್ಳೋಂಥದ್ದಾಗ್ಲಿ ಎಲ್ಲಾನು ಈ ರೈ- ಸಂಘದ ಮುಖಾಂತರ ಮಾಡ್ತಾ ಇರೋದ್ರಿಂದ ಇದು ಮುಂದೆ ಒಂದು ಉನ್ನತ ಸ್ಥಾನಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರಲಿ ಅಂತ ಇದನ್ನ ಶುಭ ಹಾರೈಸಿ, ಮತ್ತೊಮ್ಮೆ ಅಧ್ಯಕ್ಷವಾಗಿ ಆಯ್ಕೆಯಾದಂತ ಶಿವಮ್ಮನವರಿಗೆ ನಾನು ಆ, ಅಭಿನಂದನೆ ಸಲ್ಲಿಸಿ, ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲ ಒಂದು ನಾನು ಮಾತು ಮುಗಿಸ್ತೇನೆ.